ಸರಿನಾ? ಬೇರೆ ಯಾಕಂದ್ರೆ ನಾನು ಬೇಸರ ಇರುವಂಥದ್ದು ಇಷ್ಟೇ ಅಲ್ಲ, ಪಕ್ಕದಲ್ಲೇ ಇದೆ ಒಂದು ಚಾನಲ್ಲು, ಎಷ್ಟು ದೂರನೂ ಹೋಗ್ಬೇಕಾಗಿಲ್ಲ, ಇಲ್ಲೊಂದು ನಾಲ್ಕೈದು ಕಿಲೋಮೀಟ್ರು ಅಷ್ಟೇ.
ಹ್ಮ್ ಹ್ಮ್
ಒಂದೇ ಒಂದು ಫೋನ್ ಮಾಡಿದ್ರೆ ಗುರುಗಳೇ ಏನು ಇದು ನಿಮ್ ಬಗ್ಗೆ ಹಿಂಗೆ ಕೇಳ್ತಿದ್ದಾರೆ, ಹೌದು ಹೌದಲ್ವಾ, ಅವ್ರಿಗೆ ನಾನು ಯಾರು ಅಂತ ಗೊತ್ತು, ನಾನು ಯಾರು ಅಂತ ಗೊತ್ತು, ನನ್ಗೆ ಏನಾಗಿದೆ ಅನ್ನೋದು ಗೊತ್ತು, ಅವರೇ ಏನು ಅನ್ನುವಂತಹ ಪ್ರಶ್ನಾರ್ಥಕದಲ್ಲಿ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ.
ಹ್ಮ್ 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 ಹ್ಮ್.
ಈ ಥರದವ್ರಿಗೆ ನಾನು ಯಾಕೆ ಪ್ರೂವ್ ಮಾಡಲಿ?
ಅಲ್ಲ, ಪ್ರೂವ್ ಬೇಡ, ನೀವು ಯಾವ ಆಶ್ರಮದವರು ಅಂತ ನಮ್ಗೆ ಹೇಳಿದ್ರೆ ಸಾಕು.
ನಾನು ನನ್ನ ಗುರು ಪರಂಪರೆ ಹೇಳ್ತೀನಿ, ಗೌಡಪಾದಾಚಾರ್ಯ ಗುರು ಪರಂಪರೆ, ಗೌಡಪಾದಾಚಾರ್ಯ ಗುರು ಪರಂಪರೆ ಹೆಮ್ಮೆಯಿಂದ ಹೇಳ್ಕೊತೀನಿ, ಹೆಮ್ಮೆಯಿಂದ ಹೇಳ್ಕೊಳ್ತೀನಿ.
ಓಕೆ ಓಕೆ ಓಕೆ. ಹ್ಮ್ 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 ಹ್ಮ್
ಗೌಡಪಾದಾಚಾರ್ಯ ಗುರು ಪರಂಪರೆ.
ಹ್ಮ್
ನನ್ನ ಸನ್ಯಾಸ ಗುರುಗಳು ಬಂದು ನಮ್ಮ ಶಿವನಾಗೇಂದ್ರ ಸರಸ್ವತಿ, ನಾನು ಮೊನ್ಮೊನ್ನೆನೂ ಹೇಳಿದೆ ನಮ್ಮ ಕಲರ್ಸ್ನಲ್ಲಿ, ಇಷ್ಟು ದಿವಸ ನಾನು ಹೇಳಿರಲಿಲ್ಲ.
ಹ್ಮ್ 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 ಹ್ಮ್
ಆದರೆ ಗುರುಪೌರ್ಣಮಿಯ ವಿಶೇಷವಾಗಿ ನಾನು ಹೇಳ್ಕೊಂಡೆ.
ಹ್ಮ್
ನಾನು ಹೇಳಲ್ಲ ಅಂತೀರ ನೋಡಿ, ಹೇಳಿಸ್ಬಿಡ್ತೀರಿ ಹೇಳಿಸ್ಬಿಡ್ತೀರಿ. ಕಾಶಿ ಮಠ ನಮ್ಮ ಗುರುಗಳಾದಂಥವರು ಶ್ರೀ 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 ಶಿವನಾಗೇಂದ್ರ ಸರಸ್ವತಿ.
ಹ್ಮ್. ಓಕೆ.
ಹ್ಮ್ ಗೌಡಪಾದಾಚಾರ್ಯರ ಪರಂಪರೆ. ನನ್ನ ಪರಮ ಗುರುಗಳು ಬಂದರು ಚಂದ್ರಶೇಖರೇಂದ್ರ ಸರಸ್ವತಿ, ಕಾಶಿ, ವಾರಣಾಸಿ, ವಾರಣಾಸಿ ಅಲ್ಲಿ.
ಕಾಶಿ ಮಠ ಇರೋದು ಎಲ್ಲಿ? ಇದ್ರಲ್ಲ, ವಾರಣಾಸಿ. ಹ್ಮ್ ಹ್ಮ್. ಓಕೆ
ಹಾಗಾಗಿ ಹಲವು ರೀತಿನಲ್ಲಿ ಇದೆಲ್ಲ ನಡೆದಿದ್ದಾವೆ. ಮತ್ತು ನನ್ನ ಇನ್ನೊಬ್ಬರು ಆಧ್ಯಾತ್ಮಿಕ ಗುರುಗಳಿದ್ದಾರೆ, ಆತ್ಮಾನಂದ ಸರಸ್ವತಿಗಳು ಅಂತ. ಅವರು ತಮಿಳುನಾಡಿನ ಮೂಲದವರು.
ಓಕೆ.
ರಾಮನಾಡ್, ರಾಮನಾಥಪುರಂ ಇದೆಯಲ್ಲ, ಅಂದರೆ ರಾಮೇಶ್ವರ ಇರ್ತಕ್ಕಂತಹ ಜಿಲ್ಲೆ, ರಾಮನಾಥಪುರ ಅನ್ನುವಂಥದ್ದು ಜಿಲ್ಲೆ, ಅದರ ಒಳಗಡೆ ರಾಮೇಶ್ವರ ಇರುವಂಥದ್ದು, ಅಲ್ಲಿನ ಮೂಲ.
ಹ್ಮ್ ಹ್ಮ್. ಹ್ಮ್.
ಈಗ ಅವರು ಇಲ್ಲ, ಅವರಿಲ್ಲ, ಆದರೆ ಶಿವನಾಗೇಂದ್ರ ಸರಸ್ವತಿಗಳಿದ್ದಾರೆ ನನ್ನ.
ಓಕೆ. ಹ್ಮ್ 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 ಹ್ಮ್.
ಸೊ ಹಾಗಾಗಿ ಇಷ್ಟೆಲ್ಲ ಹಿನ್ನೆಲೆಗಳು. ಇದು ಬಹುಶಃ ನನ್ನ ಸುತ್ತ ಇರುವಂತಹ ಎಲ್ಲ ಜನಕ್ಕೂ ಇದು ಗೊತ್ತಿದೆ.
ಓಕೆ. ಹ್ಮ್.
ಆದ್ರೆ ಗೊತ್ತಿರುವಂಥವರೇ ಬೇಕು ಅಂತ ಹೇಳಿ ಗೊತ್ತಿಲ್ಲ ಅನ್ನೋ ರೀತಿನಲ್ಲಿ ವಿಚಾರ ಮಾಡ್ಕೊಂಡು ನನ್ನ ಹೆಸರಿನಲ್ಲಿ ಅವ್ರ ಜೀವನ ಮಾಡ್ತಿದ್ದಾರೆ. ಏನ್ ಮಾಡೋಣ
ಅಲ್ಲ, ಪ್ರಪಂಚ ಇರೋದೇ ಆ ಥರ ಆಗೋಗಿದೆ ಈಗ.
ಅದಕ್ಕೆ? ಅಯ್ಯೋ, ನನ್ನ ಹೆಸರು ಇವಾಗ ಏನೋ ಮಾರುಕಟ್ಟೆನಲ್ಲಿ ನಾಲ್ಕು ಹೆಸರು ಓಡಾಡ್ತಿದೆ, ಮುಂಚೂಣಿನಲ್ಲಿ ನನ್ನ ಹೆಸರಿದೆ, ಅದರಿಂದ ನಿನ್ ಜೀವನ ಸಾಗುತ್ತಾ ಸಾಗಿಸ್ಕೊ ಹೋಗಪ್ಪ ಅಷ್ಟೇ.
ಅಷ್ಟೇ.
ನಾನು ಇದುವರೆಗೂ ಆ ಆ ಎರಡು ಮಾಧ್ಯಮದವ್ರಿಗೆ ನಾನು ಕರೆ ಮಾಡಕ್ ಹೋಗ್ಲಿಲ್ಲ.
ಹ್ಮ್ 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 ಹ್ಮ್.
ಅದಾದ್ಮೇಲೂ ಒಂದು ಮಾಧ್ಯಮದವ್ರಿಗೆ ನಾನು ಫೋನ್ ಕಾಲ್ ಮುಖಾಂತರವಾಗಿ ಬೇರೆ ಕಾರ್ಯಕ್ರಮದ ವಿಚಾರಗಳನ್ನೆಲ್ಲ ನಾನು ಹಂಚ್ಕೊಂಡಿದ್ದೀನಿ. ಅವರು ಸಹ ಈ ವಿಚಾರನ ಕೇಳಲಿಲ್ಲ.
ಓಕೆ.
ನಿಮ್ಮ ಬಗ್ಗೆ ನಾವು ಹೀಗೆ ಹೇಳಿದ್ವಲ್ಲ ಆ ಸಂದರ್ಭದಲ್ಲಿ ಒಂದೂವರೆ ವರ್ಷದ ಹಿಂದೆ, ಇವಾಗ ಏನಾದ್ರು ಇದೆಯಾ ಅಲ್ಲ, ನಾನು ನಿಮ್ಗೆ ಗೊತ್ತಿದೆಯಲ್ಲ. ಈಗ ಏನಾಗುತ್ತೆ ಅಂದ್ರೆ, ನಮಗೆ ಸಾಧಾರಣವಾಗಿ ಯಾರು ಸಹ ಇದ್ದಕ್ಕಿದ್ದ ಹಾಗೆ ಸನ್ಯಾಸಿಗಳು ಉತ್ಪತ್ತಿ ಆಗೋಕ್ ಸಾಧ್ಯ ಇಲ್ಲ.
ಕರೆಕ್ಟ್.
ಅವ್ರಿಗೆ ಆದ ಗುರು ಪರಂಪರೆ ಬೇಕು, ಗುರುಗಳು ಬೇಕು.
ಮತ್ತೆ.
ಮನಸ್ಥಿತಿನೂ ಬೇಕಲ್ವಾ ನಾವು ಸನ್ ಹ್ಮ್ ಹ್ಮ್.
ಮನಸ್ಥಿತಿಗಳು ಇರಬೇಕು. ಮನಸ್ ಸುಮ್ಮನೆ ನಾನು ಕಷಾಯ ಇವಾಗ ಯಾರೋ ತುಂಬಾನೇ ಆ ವ್ಯಕ್ತಿ ಹೆಸರು ಹೇಳಲಿಕ್ಕೂ ನಾನು ಇಷ್ಟಪಡೋದಿಲ್ಲ.
ಹ್ಮ್ ಹ್ಮ್.
ಯಾಕಂದ್ರೆ ಗೊತ್ತಿಲ್ಲದೆ ಇರೋರು ಮಾತಾಡಿದ್ರೆ ಬೇಜಾರಾಗಲ್ಲ, ಗೊತ್ತಿರೋರು ಮಾತಾಡ್ದಾಗ ಬಹಳ ಬೇಜಾರಾಗುತ್ತೆ.
ಹ್ಮ್.
ಮಾಧ್ಯಮದಲ್ಲಿ ಕುತ್ಕೋಬಾರ್ದು ಕಷಾಯ ಹಾಕೊಂಡಿರೋರು. ಸನ್ಯಾಸಿಗಳು ಮಾತ್ರ ಕಷಾಯ ಹಾಕೊಳ್ಳೋದಕ್ಕೆ ಅಧಿಕಾರ ಇರೋದು. ಆಯಪ್ಪ ಸನ್ಯಾಸಿನೇ ಅಲ್ಲ, ಸಂಸಾರಸ್ಥ.
ಹ್ಮ್.
ಆತ ಮೈ ಮೇಲೆ ಕಷಾಯ ಹಾಕೊಂಡ್ ಕುತ್ಕೊಂಡು ಹೇಳ್ತಾನೆ,
ಹ್ಮ್ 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 ಹ್ಮ್.
ಜ್ಯೋತಿಷ್ಯ ಹೇಳ್ತಾನೆ.
ಓಕೆ.
ಅವನಿಗೆ ಕಷಾಯ ಹಾಕೊಳ್ಳೋ ಅಧಿಕಾರ ಕೊಟ್ಟದ್ಯಾರು? ನನಗೆ ಅಧಿಕಾರ ಇದೆ ಸ್ವಾಮಿ, ನನ್ನ ಗುರುಗಳು ನನಗೆ ಕಷಾಯ ವಸ್ತ್ರ ಕೊಟ್ಟಿದ್ದಾರೆ, ನಾನು ಹಾಕೊಳ್ತೀನಿ, ನನ್ನ ಅಧಿಕಾರ ಅದು. ನಿಮಗೆ ಸಂಸಾರಸ್ಥನಿಗೆ ಕಷಾಯ ಹಾಕೊಳ್ಳೋ ಅಧಿಕಾರ ಕೊಟ್ಟದ್ಯಾರು?
ಸೊ ಇದ್ರಲ್ಲೂ ಜಲಸಿ ಎಲ್ಲ ಇದೆಯಾ? ಈ ಒಂದು ಯಾಕಂದ್ರೆ ಇದೆ ಯಾಕಂದ್ರೆ ಇದೆಲ್ಲ ಬಿಟ್ಟು ಬರ್ತಾರೆ ಅನ್ನೋದಿರುತ್ತಲ್ವಾ ಒಂದು ಆಶ್ರಮ ಸನ್ಯಾಸತ್ವ.
ಖಂಡಿತ ಇದೆ. ಇದೆಲ್ಲ ನಾನು ಅದೇ ನಾನು ಯಾಕೆ ಎಲ್ಲೂ ನೀವು ಕೇದಕ್ಕಿದ್ದಕ್ಕೋಸ್ಕರ ನಾನು ಎರಡು ವರ್ಷ ಆದ್ಮೇಲೆ ಮಾತಾಡ್ತಾ ಇದ್ದೀನಿ.
ಹ್ಮ್.
ಇನ್ನು ನಾಲ್ಕು ತಿಂಗಳು ಹೋಯ್ತು ಅಂದ್ರೆ ಎರಡು ವರ್ಷ ಸರಿಯಾಗಿ ಎರಡು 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 ವರ್ಷ ಆಗತ್ತೆ. ಎರಡು ವರ್ಷದವರೆಗೂ ನಾನು ಯಾಕೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದೀನಿ ಅಥವಾ ಯಾವ್ದಕ್ಕೆ ನಾನು ಎಲ್ಲೂ ಪ್ರತಿಕ್ರಿಯೆ ಕೊಡಕ್ ಹೋಗಲ್ಲ ಅಂತ ಹೇಳಿದ್ರೆ, ನೀವು ಮಾತಾಡ್ತೀರಪ್ಪ, ಮಾತಾಡ್ಕೊಳ್ಳಿ, ನಿಮ್ಗೆಲ್ಲ ಉತ್ತರ ಕೊಡುವಷ್ಟು ಸಮಯ ನನಗಿಲ್ಲ ಅಥವಾ ಅವಶ್ಯಕತೆಯು ನನಗಿಲ್ಲ.
ಹ್ಮ್. ಹ್ಮ್. ಓಕೆ.
ನಾ ಏನು ಅಂತ ನನಗ್ ಗೊತ್ತು. ಇವಾಗ ಎಲ್ಲರನ್ನೂ ಅಷ್ಟೇ. ಇವಾಗ ನೋಡಿ, ಸುಮ್ಮನೆ ಸಾಧಾರಣದಲ್ಲಿ ನಮ್ಮ ಪಕ್ಕದ ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಆದ್ರೆ ಯಾರು ಹೇಳ ಕೇಳಲ್ಲ, ಅಯ್ಯೋ ಅವ್ರಿಬ್ರದಿದೆ ಅಂತ ಹೇಳ್ತೀವಿ.
ಕರೆಕ್ಟ್.
ಅದೇ ಒಬ್ಬ ಸ್ಟಾರ್ ಸಿನಿಮಾ ನಟ ನಟಿ ಜಗಳ ಆಡ್ಬಿಡ್ಲಿ
ಅವ್ರದ್ದಾದ್ರೆ ಬರೀ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಎಲ್ಲ ಚಾನಲಲ್ಲಿ.
ಅಷ್ಟೇ. ಅಂದ್ರೆ ನಾನು ಆಕಾಶದಲ್ಲಿರೋ ನಕ್ಷತ್ರ, ನನ್ನನ್ನು ನೋಡಿ ಮಾತಾಡ್ತೀರಿ, ಮಾತಾಡ್ಕೊಳ್ಳಿ ಅಷ್ಟೇ.
ಓಕೆ. ಹ್ಮ್. ಸೊ ಏನಾದ್ರು ಯೋಜನೆಗಳಿದೆಯಾ ನಿಮಗೆ ಈ ಒಂದು ಅಂದ್ರೆ ಮುಂದೆ ಏನಾದ್ರು ಮಾಡಬೇಕು ನಾನು?
ಹೌದು, ಖಂಡಿತ. ಎಂತಹ ಆಲೋಚನೆ ಅಂತ ಹೇಳಿದ್ರೆ, ಈಗ ದೇವರು ದೇವಸ್ಥಾನಗಳೆಲ್ಲ ಹೇಗಾಗ್ತಿದೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ.
ಹ್ಮ್.
ಪೂರ್ತ ಕಮರ್ಷಿಯಲ್ ಆಗಿ ಹೋಗ್ತಾ ಇದೆ.
ಕರೆಕ್ಟ್.
ಆದ್ರೆ ನಾನು ಒಂದು ಇನ್ನು ಸ್ವಲ್ಪ ದಿವಸಗಳಲ್ಲೇ ಅದನ್ನ ನಾನು ನಿಮ್ಮ ಈ ಟಿ ವಿ ಟ್ವೆಂಟಿ ಸಿಕ್ಸ್ನ ವೀಕ್ಷಕರ ಮುಂದೆಯೇ ಅದನ್ನು ಒಂದು ಅನಾವರಣ ಮಾಡಬೇಕು ಅಂತಲೂ ಅಂದ್ಕೊಳ್ತಿದ್ದೀನಿ.
ಹ್ಮ್.
ಬಹುಶಃ ಈ ಟಿ ವಿ ಟ್ವೆಂಟಿ ಸಿಕ್ಸ್ ಮುಖಾಂತರವಾಗಿಯೇ ಇದು ಅನಾವರಣನೂ ಸಹ ಆಗ್ತಾ ಇದೆ.
ಹ್ಮ್.
ಇನ್ನು ಕೆಲವೇ ದಿವಸಗಳಲ್ಲಿ ಬಹುಶಃ ಅಥವಾ ಕೆಲ ತಿಂಗಳುಗಳಲ್ಲಿ ಒಂದು ಜನರಿಗೆ ಬೇಕಾದ ದೇವಸ್ಥಾನ ಶುರು ಮಾಡ್ತಾ ಇದ್ದೀನಿ.
ಹ್ಮ್. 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 ಓಹ್! ಎಲ್ಲಿ ಅಂತ ಕೇಳ್ಬೋದಾ?
ಹೌದು, ಖಂಡಿತ, ನಂಜನಗೂಡು ಹರತಲೆನಲ್ಲಿ.
ಓಕೆ.
ಓಕೆನಾ? ಅಲ್ಲಿ ನಾವು ಜನರಿಗೆ ಬೇಕಾದ ದೇವಸ್ಥಾನವನ್ನೊಂದನ್ನು ಮಾಡೋಣ.
ಅಂದ್ರೆ ಜನರಿಗೆ ಅಂದ್ರೆ ಏನು? ಜನರಿಗೆ ಬೇಕಾದ ದೇವಸ್ಥಾನ.
ದೇವರನ್ನ ನೀವೆಲ್ಲರೂ ಕೋಟೆ ಕಟ್ ಕೋಡ್ ಹಾಕ್ತಿದ್ದೀರಿ.
ಓಕೆ.
ಕೋಟೆಗೆಲ್ಲ ಸೀಮಿತವಾದ ದೇವರು.
ಹ್ಮ್.
ಕೆಲವೊಮ್ಮೆ ಜಾತಿಗಳಿಗೆ ಸೀಮಿತವಾಗ್ತಾ ಇದೆ ದೇವರು,
ಹೌದು, ಕೆಲವು ಕಡೆ.
ಜಾತಿಗಳಿಗೆ ಸೀಮಿತವಾಗ್ತಾ ಇದೆ.
ಹ್ಮ್.
ಜಾತಿಗಳ ಭೇದವಿಲ್ಲದೆ, ಯಾವುದೇ ಕಟ್ಟಡಗಳ ಅವಶ್ಯಕತೆ ಇಲ್ಲದೆ, ನಿಮ್ಮ ಕಷ್ಟಗಳನ್ನ ಓಪನ್ ಅಂದ್ರೆ ಮಳೆಗಾಳಿಗಾದ್ರೂ ಏನಾದ್ರೂ ಒಂದ್ ಸೂರ್ ಬೇಕಲ್ವಾ?
ಅಂದ್ರೆ ಓಪನ್ ಅಲ್ಲಿ ಇರತ್ತೆ ಅಂತನಾ? ಓಪನ್ ಅಲ್ಲ? ಹೌದು, ಅದು ಅದು ನಿಜ.
ನಾವೇ ಆಗ್ಲಿ ಒಂದ್ ಅರ್ಧ ಗಂಟೆ ನಿಂತ್ಕೊಳಕ್ಕಾಗತ್ತಾ ಮಳೆ ಬಂದ್ರೆ? ಒಂದ್ ಹನಿ ಬಿತ್ತು ಅಂದ್ರೆ ಸುನಾಮಿ ಬಂತು ಅನ್ನೋ ರೇಂಜ್ ನಲ್ಲಿ ಒಳಗ್ ಹೋಗಿ ಸೇರ್ಕೊಂತೀವಿ.
ಕರೆಕ್ಟ್.
ಅಲ್ವಾ?
ಹ್ಮ್ ಹ್ಮ್.
ಹೀಗಿರ್ಬೇಕಾದಾಗ ದೇವರಿಗೊಂದು ಸೂರಿರತ್ತೆ.
ಹ್ಮ್.
ಸ್ವಾಭಾವಿಕವಾಗಿ ಪ್ರಕೃತಿನಲ್ಲಿ ಸಿಗೋ ವಸ್ತುಗಳು, ತೆಂಗಿನ ಗರಿ, ಹುಲ್ಲು, ಅವುಗಳೇ ಅವಕ್ಕೆ ಹೊದಿಕೆ.
ಹ್ಮ್ ಹ್ಮ್. ಸೊ ಕಟ್ಟಡ ಆ ಥರ ಏನಿಲ್ಲ.
ಅಮ್ಮನವ್ರ ಪ್ರೇರಣೆ, ಅವಳು ಬೇಕು ಅಂದ್ರೆ ಕಟ್ಟಿಸ್ಕೊಳ್ಳಿ ಅಷ್ಟೇ.
ಸೊ
ಅಮ್ಮನವ್ರ ಕಟ್ಟಡವೇ ಬೇಡ ಅಂತ ಅವಳು ಹೇಳಿದ್ದಾಳೆ.
ಈಗ ಆ ರೀತಿಯಿಂದ ಶುರು ಮಾಡ್ತಾರೆ.
ಆ ರೀತಿಯಲ್ಲೇ ಶುರುವಾಗುತ್ತೆ, ಅದು ಅದೇ ರೀತಿನಲ್ಲೇ ಇರುತ್ತೆ.
ಓಕೆ.
ಎಲ್ಲಾ ಜನರಿಗೂ ಸಹ ಮುಕ್ತವಾದ ಅವಕಾಶವಿರುತ್ತೆ.
ಹ್ಮ್.
ಮತ್ತೆ ಇಲ್ಲಿ ಹೆಣ್ಣು ಮಕ್ಕಳ ವಿಚಾರಗಳು ಅಂತ ಬಂದ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳು ಯಾವುದೇ ದಿನಗಳಲ್ಲೂ ಬಂದು ನೀವು ದೇವರಾಗಿ ನೀವು ಮುಕ್ತವಾಗಿ ದೇವರನ್ನ ಮುಟ್ಟಿ ಮಾತಾಡಿಸಿ ಅವಳ ಹತ್ರ ನಿಮ್ಮ ಸಮಸ್ಯೆನ ಹೇಳ್ಕೊಳಕ್ ಅವಕಾಶ.
ಯಾವ ದಿನಗಳಲ್ಲಿ?
ಯಾವುದೇ ದಿನವಾದ್ರೂ ಪೀರಿಯಡ್ಸ್ ಡೇಟ್ ಆಗಿದ್ರೂ ಚಿಂತೆ ಇಲ್ಲ.
ಓಕೆ. ಓಕೆ. ಹಾಂ ಹಾಂ.
ಬೇರೆ ದೇವಸ್ಥಾನಗಳಲ್ಲಿ ಅದಕ್ಕೆ ಅವಕಾಶವಿಲ್ಲ. ಅದು ಆಯಾ ದೇವಸ್ಥಾನಗಳ ಕಟ್ಟಡ
ಅಲ್ಲ, ಅವಕಾಶಗಿಂತ ಈಗ ನಮ್ಮ ನಮಗೇನೆ ಅದು ಮನಸ್ಸು ಆ ಆ ರೀತಿ ಒಂದು ನಮ್ಮ ಮೈಂಡ್ಸೆಟ್ ಅಲ್ಲಿ ಬಂದಿರ್ತೀವಿ.
ಒಪ್ ಅಲ್ಲ, ಹೌದು. ಅದಕ್ಕೆ ಅವು ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆಯಾ ದೇವಸ್ಥಾನದಲ್ಲಿ ನಡೆಯುವಂತಹ ಪೂಜಾ ಪುನಸ್ಕಾರದ ವಿಧಿವಿಧಾನಗಳ ಆಧಾರ ಇಲ್ಲಿ ದೇವರು ಅನ್ನೋದಕ್ಕಿಂತ ಅಲ್ಲೊಂದು ವಿಜ್ಞಾನ ಇದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆ ಭೂ ಎನರ್ಜಿ ಪಾಯಿಂಟ್ ಅಂತ ಏನ್ ಹೇಳ್ತೀವಲ್ಲ, ಆ ಎನರ್ಜಿ ಪಾಯಿಂಟ್ ಅಲ್ಲಿ ಬಹುಶಃ ಪೀರಿಯಡ್ಸ್ ಆಗಿರುವಂತಹ ವ್ಯಕ್ತಿಗಳು ಹೋದ ಸಂದರ್ಭದಲ್ಲಿ ಅವ್ರ ದೇಹದಲ್ಲಿ ಬಹಳ ಇಂಬ್ಯಾಲೆನ್ಸ್ ಆಗುತ್ತೆ.
ಹ್ಮ್ ಹ್ಮ್. ಓಕೆ.
ಮೊದಲೇ ಇಂಬ್ಯಾಲೆನ್ಸ್ ಆಗಿರುವಂತಹ ದೇಹ ಅದು ಪುನಃ ಇಂಬ್ಯಾಲೆನ್ಸ್ ಆಯಿತು ಅಂದ್ರೆ ಆಕೆಗೆ ಸ್ಮೃತಿ ಹೋಗುವ ಸಾಧ್ಯತೆಗಳು, ಬುದ್ಧಿ ಕಡಿಮೆ ಆಗುವ ಸಾಧ್ಯತೆಗಳು ಮತ್ತು ಆ ಶಕ್ತಿಗೆ ಅದು ಮಲಿನತೆ ತಂದುಕೊಡುವ ಸಾಧ್ಯತೆಗಳಿದ್ದಾವೆ.
ಹ್ಮ್ ಹ್ಮ್. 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 ಹ್ಮ್ ಹ್ಮ್. ನೀವು ಸೈಂಟಿಫಿಕ್ ಆಗಿ ಹೇಳ್ತಿದ್ದೀರಾ, ಬಟ್ ಹೊರಗಡೆ ಬೇರೆ ರೀತಿಲೇ ಅದು.
ಹಾ, ಹೌದು. ಅಲ್ಲ, ನಾನ್ ಹೇಳ್ ಇವಾಗ ನಾನೇನ್ ಗೊತ್ತಾ ಸುನೀತಾ, ಆ, ಗುರುಗಳೇ ನಂಗೆ ಹೊಟ್ಟೆ ಹಸುವಾಗಿದೆ ಅಂತ ನೀವು ಕೇಳಿದ್ರಿ ನನ್ಗೆ.
ಹ್ಮ್.
ಸುನೀತಾ ತಗೊಳಮ್ಮ ಊಟ ಅಂತ ನಾನು ಕೊಡ್ತೀನಿ. ಅಯ್ಯೋ ಗುರುಗಳೇ ನಾನು ಚಪಾತಿ ತಿನ್ನಲ್ಲ, ನನ್ಗೆ ರೊಟ್ಟಿ ಬೇಕು ಅಂದ್ರೆ ನನ್ನ ಹತ್ರ ಇರೋದೇ ಚಪಾತಿನೇ
ಓಕೆ.
ಅಲ್ವಾ?
ಹ್ಮ್ ಹ್ಮ್.
ಸ್ವ ರೊಟ್ಟಿನೇ ಕೊಟ್ಟೆ ಅಂದ್ರೂ ಹೊಟ್ಟೆ ಹಸುವಾಗಿದ್ದಾಗ ಕೊಟ್ಟಿದ್ದೀನಿ, ತಿನ್ಬೇಕಾಗಿರೋ ಜವಾಬ್ದಾರಿ ಯಾರ್ದು ಅಲ್ವಾ?
ನಂದು. ಕರೆಕ್ಟ್, ನಿಜ.
ಕೊಡೋದ್ ನಾನು ಕೊಡ್ತೀನಿ, ಉಪಯೋಗಿಸ್ಕೊಳ್ಳೋದು ಉಪಯೋಗಿಸ್ಕೊಳ್ಳದೆ ಇರೋದು ನಿಮಗ್ ಬಿಟ್ಟದ್ದು.
ನಿಜ.
ಉಪಯೋಗಿಸ್ಕೊಳ್ಳಿ ಅಥವಾ ಉಪಯೋಗಿಸ್ಕೊಳ್ಳದೆ ಇರಿ, ಅದು ನಿಮಗ್ ಬಿಟ್ಟದ್ದು.
ಸೊ
ಪೀರಿಯಡ್ಸ್ ಅನ್ನುವಂಥದ್ದು ಯಾವುದೇ ಕಾರಣಕ್ಕೂ ನೀವ್ ಅಂದ್ಕೊಂಡ ಹಾಗೆ ಮೈಲಿಗೆ ಅಲ್ಲವೇ ಅಲ್ಲ.
ಓಕೆ. ಆದರೆ ನಮಗೆ ಚಿಕ್ಕ ವಯಸ್ಸಿಂದನೂ ಅದು ಮೈಂಡ್ ಸೆಟಲ್ಲಿ ಎಲ್ಲ ಪ್ರತಿಯೊಬ್ಬರಿಗೂ ಅದೇ ಅದೇ ಅದು ಒಪ್ಕೊಳ್ಳೋದಕ್ಕಾಗಲ್ಲ ಪ್ರತಿಯೊಬ್ಬರಿಗೂ.
ಎಸ್, ಅದು ಅಲ್ಲ, ನಿಮಗ್ ಮಾತ್ರ ಅಲ್ಲ, ನಿಮಗ್ ಮಾತ್ರ ಅಲ್ಲ, ಪ್ರತಿ ಮನೆಯಲ್ಲಿ ಪ್ರತಿ ಹೆಂಗಸರದ್ದು ಇದೆ.
ಕರೆಕ್ಟ್.
ಪ್ರತಿ ಮನೆಯಲ್ಲಿ ಪ್ರತಿ ಹೆಂಗಸರದ್ದು ಇದೆ. ಆದ್ರೆ ನಾನು ಹೇಳ್ತೀನಿ, ನೀವು ನಮ್ಮ ದೇವಸ್ಥಾನಕ್ಕೆ ಬರಬಹುದು, ಯಾಕಂದ್ರೆ ದೇವಿ ಆ ರೀತಿಯಾಗಿ ಅನುಮತಿ ಕೊಟ್ಟು ಅದಕ್ಕೆ ಬೇಕಾಗಿರೋ ವಿಧಾನದಲ್ಲಿ ಅಲ್ಲಿ ಪೂಜೆ ನಡೆಯುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಅದನ್ನ ನಾನು ಹೇಳ್ತಿದ್ದೀನಿ ಅಂತ ನೀವು ಬೇರೆ ದೇವಸ್ಥಾನಕ್ಕೆ ಹಾಗೆ ಹೋಗಿ ಅಂತ ಅನ್ನೋದು ನನ್ನ ಮಾತಿನ ಅರ್ಥವಲ್ಲ.
ನಿಮ್ಮ ಒಂದು ದೇವಸ್ಥಾನ.
ನನ್ನ ದೇವಸ್ಥಾನದಲ್ಲಿ ನಾನು ಕೊಡ್ತಾ ಇರುವಂತಹ ಒಂದು ಅವಕಾಶ.
ಓಕೆ. ಓಕೆ. ಯಾವ ದಿನ ಬೇಕಾದರೂ.
ಯಾವುದೇ ದಿನ ಬೇಕಾದ್ರೂ ನೀವು ಬಂದು ಆರಾಮಾಗಿ ದೇವ್ರ ಹತ್ರ ಮಾತಾಡ್ಬೋದು.
ಹ್ಮ್.
ಜೊತೆಗೆ ದೇವರಿಗೂ ಮತ್ತು ಭಕ್ತರಿಗೂ ಮಧ್ಯದಲ್ಲಿ ಮೀಡಿಯೇಟರ್ನೇ ಇಡಲ್ಲ.
ಓಕೆ. ಓ, ಯಾವ ಪುರೋಹಿತರು ಪೂಜಾರಿಗಳು
ಪುರೋಹಿತರು ಪೂಜೆ, ಅರ್ಚಕರು ಪೂಜೆ ಮಾಡ್ತಾರೆ, ಅಲ್ಲಿ ನಡೆಯೋ ಪೂಜಾ ವಿಧಿ ವಿಧಾನಗಳು.
ಮಾಡ್ತಾರೆ. ಓಕೆ.
ಆದ್ರೆ ಆ ಅರ್ಚಕರೇ ನನ್ಗೊಂದು ಸ್ವಲ್ಪ ಹೇಳಿ, ಅದೆಲ್ಲ ಏನು ನಡೆಯೋದಿಲ್ಲ.
ಹಾ. ಹ್ಮ್ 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 ಹ್ಮ್. ನೀವೇ ಬಂದು ನೀವೇ ಪ್ರಾರ್ಥನೆ ಮಾಡ್ಕೊಂಡು.
ನೀವು ಬನ್ನಿ, ನೀವು ಕೂತ್ಕೊಳ್ಳಿ, ನಿಮ್ ದೈವ ಭಕ್ತಿ ನಿಮ್ ದೇವರನ್ನ ಮೆಚ್ಚಿಸ್ಕೊಳ್ರಪ್ಪ. ಕೇಳಿದ್ದೀರಿ ದೇವರನ್ನ, ಕೊಡ್ತಾ ಇದ್ದೀನಿ, ಉಪಯೋಗಿಸ್ಕೊಳ್ಳಿ.
ಓಕೆ.
ಎಷ್ಟ್ ಜನಕ್ಕೆ ಸಿಗತ್ತೆ ಅವಕಾಶ?
ಖಂಡಿತ.
ಈಗ ದೇವರನ್ನ ಹುಡುಕಿ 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 ಸೋತಿರುವಂಥವ್ರು ಬನ್ನಿ, ಅಲ್ಲಿ ದೇವಸ್ಥಾನದಲ್ಲಿ ದೇವರಿದ್ದಾನೆ, ಕೂತ್ಕೊಳ್ಳಿ, ನೀವು ನೇರವಾಗಿ ನೀವು ಮಾತಾಡಿ
ಹೌದು, ಅದು ಎಕ್ಸ್ಪೀರಿಯನ್ಸ್ ನಮ್ದೇ ಆಗ್ಬೇಕದು.
ಅಲ್ವಾ?
ಹ್ಮ್ ಹ್ಮ್.
ಅದು ಆಗದ ಹೊರತು ಕೂತ್ಕೊಂಡು ಅಯ್ಯೋ ನನಗಿದೇನು ಆಗ್ತಾ ಇಲ್ಲ, ನನಗಿದೇನು ಆಗ್ತಾ ಇಲ್ಲ ಅಂದ್ರೆ ಅದು ನಿಮ್ ನಿಮ್ ಮನಸ್ಸಿನ ಇದು. ಇನ್ನೇನು ವರಮಹಾಲಕ್ಷ್ಮಿ ವ್ರತ ಬೇರೆ ಬರ್ತಾ ಇದೆ.
ಕರೆಕ್ಟ್. ಹ್ಮ್.
ಎಷ್ಟೋ ಜನರು ಏನಾಗ್ಬಿಡತ್ತೆ ಅಂತ ಹೇಳಿದ್ರೆ, ಪಾಪ ಪಾಪ ಪೂಜೆಗೆಲ್ಲ ಸಿದ್ಧ ಮಾಡಿ ಇಟ್ಕೊಂಡಿರ್ತಾರೆ, ರಾತ್ರಿ ಎಲ್ಲ ಕೂತು ಅಲಂಕಾರ ಎಲ್ಲ ಮಾಡಿರ್ತಾರೆ, ಬೆಳಗ್ಗೆ ಆದ್ರೆ ಪೀರಿಯಡ್ಸ್ ಲೇಟ್ ಆಗ್ಬಿಡುತ್ತೆ.
ಹೌದು. ಹೌದು ಹೌದು ಹೌದು. ಎಷ್ಟೋ ಸಲ ನಮ್ಗಳಿಗೂ ಆಗಿದೆ ಆ ಥರ.
ಹಾಗೆ ಹೇಗಾಗತ್ತೆ ಆ ಹೆಣ್ಣಿನ ಪರಿಸ್ಥಿತಿ ಅಂತ ಹೇಳಿದ್ರೆ, ಯಾಕಾದ್ರೂ ನನ್ಗೆ ಇದು ನಡೆಯುತ್ತೆ ಅಂತ ಅನ್ಸ್ಬಿಡುತ್ತೆ. ಆದ್ರೆ ಖಂಡಿತವಾಗಿಯೂ ಈ ಟಿವಿ ಈ ನ್ಯೂಸ್ ಟ್ವೆಂಟಿ ಸಿಕ್ಸ್ನ ವಿಚಾರದ ಒಂದು ಕಾರ್ಯಕ್ರಮದ ಮುಖಾಂತರವಾಗಿ ನಾವು ಹೇಳ್ತಿರೋದು.